ಹಾಯ್.
Bigg Boss ನೋಡ್ತೀರಾ ನೀವು?
ಹಾ, ನೋಡ್ತೀನಿ.
ಓಕೆ, ನಿಮ್ ಫೇವ್ರೇಟ್ ಸೀಸನ್ ಯಾವುದು?
ಇದು ಪ್ರಥಮ್ ಸೀಸನ್ ಬಂತಲ್ಲ, ಸೀಸನ್ 4 ಅನ್ಸುತ್ತೆ I think. ಆ ಸೀಸನು ಚೆನ್ನಾಗಿತ್ತು, ಒಳ್ಳೆ ಎಂಟರ್ಟೈನ್ಮೆಂಟ್ ಇತ್ತು.
ರೀಸನ್?
Because entertainment ಇತ್ತು ಒಂದು, ಮತ್ತೆ ಕಂಟೆಸ್ಟೆಂಟ್ ಎಲ್ಲ ಚೆನ್ನಾಗಿದ್ರು, ಮತ್ತೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ರು. ಸೊ ಆ ಪರ್ಪಸ್ ಇಂದ ಚೆನ್ನಾಗಿತ್ತು.
ಸೊ ಈಗ ನೀವು ಫೇವ್ರೇಟ್ ಸೀಸನ್ ಅಂದ ತಕ್ಷಣ ಲಾಸ್ಟ್ ಪ್ರಥಮ್ ಅವ್ರದ್ದು ಹೇಳಿದ್ರಿ, ಅದಾದ್ಮೇಲೆ ಹಲವಾರು ಸೀಸನ್ ಬಂದಿದೆ.
ಹಾ. ಓಕೆ.
ಏನು ಲ್ಯಾಕ್ ಇದೆ ಅನಿಸ್ತು ಅದರಲ್ಲಿ? ಏನ್ ಕಡಿಮೆ ಆಯ್ತು entertainment something or selection of contestants ಯಾವ್ದಾದ್ರು?
ಇಲ್ಲ, ಓಕೆ, ಪರವಾಗಿಲ್ಲ. ಬಟ್ ಏನಂತ ಅಂದ್ರೆ ಇನ್ನೂ ಎಷ್ಟು ತುಂಬಾ ಫೇಮಸ್ ಆಗಿರೋರು ಹೊರಗಡೆ ಇದ್ದಾರೆ. ಸೋಷಿಯಲ್ ಮೀಡಿಯಾ ಅಲ್ದಲ್ಲ ಇನ್ನೂ ಬೇರೆಯವ್ರು ಇದ್ದಾರೆ. ಕೆಲವ್ರಿಗೆ ಪ್ಲಾಟ್ಫಾರ್ಮ್ ಸಿಗ್ತಿಲ್ಲ Bigg Boss ಕಡೆಯಿಂದ. ಸೊ ಅಂಥವ್ರನ್ನ ಚೂಸ್ ಮಾಡಿದ್ರೆ ಬೆಟರ್ ಅನ್ಸುತ್ತೆ.
ಈಗ ನಾರ್ಮಲ್ ಆಗಿ ರೀಲ್ಸ್ ಮಾಡೋರು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ನ Bigg Boss ಕರೆ ತರ್ತಾ ಇದ್ದಾರೆ. ನೀವು ಅದನ್ನ ಎಂಟರ್ಟೈನ್ ಮಾಡ್ತಾರ, ಅದು ಒಪ್ತೀರಾ?
ಹಾ. ಏಕೆಂದ್ರೆ ಅವರು ಏಕೆ ಮಾಡ್ಬೋದು, ಏನ್ ತೊಂದರೆ ಇಲ್ಲ ಅದ್ರಲ್ಲಿ. ಯಾಕೆಂದ್ರೆ ಇವಾಗ ರೀಲ್ಸ್ ಇಂದ ಒಬ್ರನ್ನ ಚೂಸ್ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲ. ಬಟ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೆ ಜಾಸ್ತಿ ಕೊಡ್ತಾ ಹೋದ್ರೆ ಅದರ್ ಪ್ಲಾಟ್ಫಾರ್ಮ್ಸು ಇದಾರೆ. ಸೊ ಅವರಿಗೂ ಸ್ವಲ್ಪ ಚಾನ್ಸ್ ಕೊಡ್ಬೇಕು. ಯಾಕೆಂದ್ರೆ ಅವರು ಹಾರ್ಡ್ ವರ್ಕ್ ಇರುತ್ತೆ, ಇವ್ರದ್ದು ಹಾರ್ಡ್ ವರ್ಕ್ ಇರುತ್ತೆ. ಸೊ ಎಲ್ಲದ್ರಲ್ಲೂ ಈಕ್ವಲ್ ಆಗಿ ಚಾನ್ಸ್ ಕೊಟ್ರೆ ಓಕೆ.
ಓಕೆ, ನಿಮ್ಗೆ ಈ ಸೀಸನ್ 11 ಸ್ಟಾರ್ಟ್ ಆಗ್ತಾ ಇದೆ, ನಿಮ್ಗೆ ಯಾರಾದ್ರೂ ಫೇವ್ರೇಟ್ ಕಂಟೆಸ್ಟೆಂಟ್ ಇವ್ರು ಬರ್ಬೇಕು ಅನ್ನೋದು ಏನಾದ್ರು ಆಪ್ಷನ್ ಇದೆ?
ಓಕೆ. ಫೇವ್ರೆಟ್ ಕಂಟೆಸ್ಟೆಂಟ್
ಆಕಾಶ್ ಪುಟ್ಟಿ ಅವರು, ಆಕಾಶ್ ಪುಟ್ಟಿ ಯೂಟ್ಯೂಬ್ ಚಾನಲ್ ಅವರು ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ವೈ, ಅವ್ರು ಯಾಕೆ ಬರ್ಬೇಕು?
ಮತ್ತೆ ನಮ್ಮ ಉತ್ತರ ಕರ್ನಾಟಕದವರು ಮೇನ್, ಅದಕ್ಕೆ.
ಓಕೆ, ನಿಮ್ಗೆ?
ನನಗೆ ಯಾರು ಬಂದ್ರು ಓಕೆ. ಬಟ್ ರೀಲ್ಸ್ಗಿಂತ ಅದರ್ ಪ್ಲಾಟ್ಫಾರ್ಮ್ ಅಲ್ಲಿ ಸ್ವಲ್ಪ ಹಾರ್ಡ್ ವರ್ಕ್ ಜಾಸ್ತಿ ಇದೆ, ಅವ್ರನ್ನ ಕರ್ಸಿದ್ರೆ ಬೆಟರ್ ಅನ್ಸುತ್ತೆ. ಯಾಕೆಂದ್ರೆ ಅವ್ರನ್ನು ಗುರ್ತಿಡ್ದಂಗೆ ಆಗುತ್ತೆ ನಮಗೆ. ಅದರ್ ಪ್ಲಾಟ್ಫಾರ್ಮ್ಸ್ ಅವ್ರ ಕಡೆನೂ ಸ್ವಲ್ಪ ಗಮನ ಕೊಟ್ರೆ ನಮಿಗೂ ಬೇರೆ ಅಲ್ಲಿದ್ದಾರೆ ಅನ್ನೋದೊಂದು ನಮಗೆ ಗೊತ್ತಾಗುತ್ತೆ. ಸೊ ರೀಲ್ಸ್ ಎಲ್ಲ ನಾವು ಪ್ರತಿದಿನ ನೋಡ್ತಿರ್ತೀವಿ. ಓಕೆ, ಅದರ್ ಇರೋರು ಕಷ್ಟಪಡ್ತಿರೋರು ನಮಗೆ ಗೊತ್ತಾಗಲ್ಲ. ಸೊ ಅವರಿಗೆ ಸ್ವಲ್ಪ ಬೆನಿಫಿಟ್ ಮಾಡಿಕೊಟ್ರೆ ಓಕೆ.
ನೈಸ್. ಈಗ Sudeep ಸರ್ ಮಾಡ್ತಾರಾ ಇಲ್ವಾ ಅನ್ನೋ ಡೌಟ್ ಅಲ್ಲಿ ಇದ್ರು.
ಓಕೆ.
ಇವತ್ತು ಪ್ರೆಸ್ ಮೀಟ್ ಮಾಡಿ ಆಗ್ಲೇ ಹೇಳಿದ್ದಾರೆ ಅವರೇ ಮಾಡ್ತಿದ್ದಾರೆ ಅಂತ.
ಹಾ, ಹೌದು.
ಮಧ್ಯದಲ್ಲಿ ರಿಷಬ್ ಶೆಟ್ಟಿ ಸರ್ದು ಆ ತರ ಬೇರೆ ಬೇರೆ ಹೆಸರು ಬಂದಿತ್ತು.
ಹಾ, ಹೌದು. ಹಾ.
ನೀವ್ ಇನ್ ಕೇಸ್ Sudeep ಸರ್ ಇಲ್ಲ ಅಂದಿದ್ರೆ Bigg Boss ನೋಡ್ತಿದ್ರ? ಬಂದಿದ್ರೆ ಯಾರು ಬರ್ಬೇಕಿತ್ತು?
Sudeep ಸರ್ ಬೇಕು ಆಕ್ಚುಲಿ. ಅವು ಇಷ್ಟು ಸೀಸನ್ ಇಂದ ನಡೆಸ್ಕೊಂಡ್ ಬಂದಿರೋದ್ರಿಂದ, ಯಾಕೆಂದ್ರೆ ಕಂಟೆಸ್ಟೆಂಟ್ ನ ಅನಲೈಸ್ ಮಾಡಿ ಅವ್ರ ತಪ್ಪು ಸರಿನಾ ತಿದ್ದಿ ಹೇಳೋದ್ರಲ್ಲಿ 100% ಇದಾರೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಅವರೇ ಪರ್ಫೆಕ್ಟ್ ಆಗಿರೋದು.
ಅವರೇ ಬರ್ಬೇಕಿತ್ತು ಆಕ್ಚುಲಿ. ಅವ್ರಿಲ್ಲ ಅಂತ ಅಂದ್ರೆ ಯಾರು ಬಂದಿದ್ರು ಓಕೆ. ಬಟ್ Sudeep ಸರ್ ಅಷ್ಟೇ ಆಂಕರಿಂಗ್ ಮಾಡಿ ಅವರು ಸರಿ ಕಂಟೆಸ್ಟೆಂಟ್ ಸರಿ ತಪ್ಪುನ ಹೇಳ್ತಿದ್ರೆ ಓಕೆ, ಪರವಾಗಿಲ್ಲ.
ನಿಮ್ ಪ್ರಕಾರ ಯಾರು ಬರ್ಬೇಕು?
ಯಾರೋ ಒಬ್ರು
Ganesh, Ganesh, golden star Ganesh.
Ganesh Hosting.
ಹಾ, ಹೌದು.
ಓಕೆ, ಕಂಟೆಸ್ಟೆಂಟ್ ಯಾರಾದ್ರು?
ಅಲ್ಲ, ಕಂಟೆಸ್ಟೆಂಟ್ ನಿಮ್ ಪ್ರಕಾರ ಯಾರು ಬರ್ಬೇಕು?
ಕಂಟೆಸ್ಟೆಂಟ್
ಯಾರೋ ಒಬ್ರು ನಿಮ್ಗೆ ಯಾರು ಬರ್ಬೇಕು? ಇವಾಗ ನೀವು ಹೇಳಿದ್ರಲ್ಲ ತುಂಬಾ ಸ್ಟ್ರಗಲ್ ಮಾಡೋರು ಇದ್ದಾರೆ.
ಈಗ ನೀವು ಸೋಷಿಯಲ್ ಮೀಡಿಯಾ ಫಾಲೋ ಮಾಡ್ತಾ ಇರ್ತೀರಾ.
ಹೌದು.
ಈಗ ನೀವು ಹೇಳಿದ್ರೆ ಒಂದು ರೀಲ್ಸ್ ಆ ಕ್ಯಾಟಗರಿಯಿಂದ ಯಾರಾದ್ರೂ ಒಬ್ರು ಚೂಸ್ ಮಾಡೋದು it's good ಅಂತ.
ಹೌದು.
ಸೊ ಆ ಥರ ಯಾರಾದ್ರೂ ಇದ್ರೆ ನಿಮ್ಗೆ ಫೇವ್ರೇಟ್ ಇವ್ರು ಬರ್ಬೇಕು ಅಂತ. ಈಗ ನಾರ್ಮಲ್ ಆಗಿ ವರ್ಷ ಕಾವೇರಿ, ವರುಣ್ ಆರಾಧ್ಯ ಅವರಿಬ್ರು ಬರ್ತಿದ್ದಾರೆ ಅನ್ನೋ ಗಾಸಿಪ್ ಇರ್ತಾ ಇರುತ್ತೆ.
ಹಾ, ಹೌದು.
ಸೊ ಆ ಥರ ನಿಮ್ಗೆ ಯಾರಾದ್ರು?
ರೀಲ್ಸ್ ಅವ್ರು ಹೆಂಗಿದ್ರು ಬಂದೇ ಬರ್ತಾರೆ ಒಬ್ಬರಾದ್ರು. ಸೊ ನಾನು ರೀಲ್ಸ್ ತಗೊಳಕ್ ಹೋಗಲ್ಲ. ಅದರ್ ಬೇರೆದಂತ ಇದ್ರೆ ಡಾಕ್ಟರ್ ಬ್ರೋ ಬಂದಿದ್ರೆ ಚೆನ್ನಾಗಿರ್ತಿತ್ತು.
Okay,
but ಅವರು ಬರಲ್ಲ ಅಂತ ಹೇಳಿದ್ದಾರೆ. ಬಟ್ ಅವ್ರು ಬಂದಿದ್ರೆ ಚೆನ್ನಾಗಿರ್ತಿತ್ತು.
thank you, thank you, thank you.
ಹಾ.
Over over. Sir, Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ.
ಹೋದ್ ಸೀಸನ್ ಯಾರು ಇಷ್ಟ ಆಗಿದ್ರು ನಿಮ್ಗೆ? ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ನಮಗೆ ಕಾರ್ತಿಕ್ ಸಂಗೀತ್.
ಜೋರ ಮಾತಾಡೋಣ.
ಕಾರ್ತಿಕ್ ಸಂಗೀತ್.
Karthik Sangeetha.
ಹಾಂ
ಓಕೆ, ಈಗ ಸೀಸನ್ 11 ಸ್ಟಾರ್ಟ್ ಆಗ್ತಿದೆ.
ಹಾಂ,
Sudeep ಸರ್ ಮಾಡ್ತಾರೆ ಇಲ್ಲ ಅನ್ನೋ ಡೌಟ್ ಇತ್ತು, ಬಟ್ ಆಗ್ಲೇ Sudeep ಸರೇ ಮಾಡ್ತಾರೆ ಅಂತ ಅನ್ಸಿದೆ. ನೀವೇನಾದ್ರೂ ಅನ್ಕೊಂಡಿದ್ರಾ Sudeep ಸರ್ ಬಿಟ್ರೆ ಬೇರೆ ಯಾರಾದ್ರೂ ಮಾಡ್ಬೇಕಿತ್ತು ಅಂತ?
ಹಂಗೆಲ್ಲ ಅನ್ಕೊಂಡಿರ್ಲಿಲ್ಲ.
ಹಾ,
Sudeep ಸರ್ ಮಾಡಿದ್ರೇನೆ ಚೆನ್ನಾಗಿರೋದು. ಅವ್ರಿಲ್ಲಾಂದ್ರೆ ಯಾರಿಗೂ ಅಲ್ಲಿ ಮಾತಾಡೋ ಟ್ಯಾಲೆಂಟೂ ಇಲ್ಲ, ಅಲ್ಲಿ ನಡ್ಸ್ಕೊಳ್ಳೋಷ್ಟು ತಾಳ್ಮೆನೂ ಇಲ್ಲ ಯಾರಿಗೂ. ಅವರೇ ಮಾಡಿದ್ರೆ ಚೆನ್ನಾಗಿರೋದು, ಇಲ್ಲಾಂದ್ರೆ ನಾವು ನೋಡೋದೇ ಇಲ್ಲ.
ಓಕೆ, ಹಾ, ಓಕೆ. ಈ ಸೀಸನ್ ಅಲ್ಲಿ ಯಾವ ತರದ ಸೆಲೆಬ್ರಿಟೀಸ್ ಬರ್ಬೇಕು, ಕಾಮನ್ ಮ್ಯಾನ್ಗಳು ಯಾರ್ಯಾರು ಯಾವ ತರ ಇರೋರು ಬರ್ಬೇಕು?
ಫುಲ್ ಮೆಚೂರ್ ಇರೋ ಅಂಥವ್ರು ಬರಬೇಕು, ತಿಕ್ಲು ತಿಕ್ಲು ಆಡೋರು ಅಂಥವ್ರು ಇರಬಾರ್ದು. ಚೆನ್ನಾಗಿ ಮೆಚೂರ್ ಇರೋರು ಎಲ್ಲ ತಿಳ್ಕೊಂಡಿರೋರು ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಓಕೆ, ಅಂದ್ರೆ ಚಿಕ್ಕ ಚಿಕ್ಕ ತರ ಆಡೋರು ಅಂತ ಆ ತರ ಮೊದ್ಲು ಯಾರಾದ್ರೂ ಬಂದಿದ್ರ ನಿಮ್ಗೆ ಯಾರು ಅನ್ಸ್ತಾರೆ?
ಹೋದ್ ಸತಿ ಬುಲೆಟ್ ಪ್ರಕಾಶ್ ಮಗರ ಇದ್ರಲ್ಲ, ರಕ್ಷಕ್ ಬುಲೆಟ್, ಅವ್ರು ನಮ್ಮ ಬಾಸ್ಗೆ ಒಳ್ಳೆ ಮರ್ಯಾದೆ ಕೊಟ್ಟಿಲ್ಲ.
ಹಾ,
ಅವ್ರಿಗೆ ಏನು ಮಾತಾಡ್ಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಫಸ್ಟ್ ಆಫ್ ಆಲ್ ದೊಡ್ಡವ್ರಿಗೆ ಯಾರು ರೆಸ್ಪೆಕ್ಟ್ ಕೊಡಬೇಕು, ಸೀನಿಯರ್ಗೆ ಹೆಂಗ್ ಥರ ನಡ್ಕೋಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಆ ಥರ ಇದ್ರ Bigg Boss ಅಲ್ಲಿ ಅವ್ರಿಗೆ ಸೇರ್ಕೊಳ್ಳೋದು ವೇಸ್ಟ್ ಅನ್ಸುತ್ತೆ.
ಓಕೆ, ಈಗ ನಾರ್ಮಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ಕರೀತಾ ಇರ್ತಾರೆ, ಅವ್ರ ನೆಸೆಸಿಟಿ ಇರುತ್ತಾ ಅಂತ ಅವ್ರದ್ದು, ಅಥವಾ ಇದ್ರೆ ಎಷ್ಟು ನೆಸೆಸಿಟಿ?
ಅವ್ರು ಬರೋದೆಲ್ಲ ವೇಸ್ಟ್ ಅಣ್ಣ. ಎಷ್ಟೋ ಜನ ಸಾಧನೆ ಮಾಡಿದವರು ಬೇಜಾನ್ ಜನ ಇವ್ರೆ. ಇವ್ರು ನಿನ್ನೆ ಮೊನ್ನೆ ಬಂದು ಇವರೆಲ್ಲ ರೀಲ್ಸ್ ಎಲ್ಲ ಮಾಡ್ಕೊಂಡು Bigg Boss ಹೋದ್ರೆ ಅವ್ರಿಗೆ ಬೆಲೆನೇ ಇರಲ್ಲ ಅನ್ಸುತ್ತೆ.
ಓಕೆ, ಈ ಸೀಸನ್ ಅಲ್ಲಿ ಯಾವ ತರದ ಸೆಲೆಬ್ರಿಟೀಸ್ ಬರ್ಬೇಕು, ಅಥವಾ ನಿಮ್ಮ ಮೈಂಡ್ ಅಲ್ಲಿ ಯಾರಾದ್ರೂ ಇವ್ರು ಹೋಗ್ಬೇಕು ಅಂತಿದ್ರೆ ಯಾರು?
ನನಗೆ ಡಾಕ್ಟರ್ ಬ್ರೋ ಹೋಗ್ಬೇಕಂತ ಆಸೆ ಇತ್ತು. ಅವರು ಬೇಜಾನ್ ಕೆಲಸ ಮಾಡೋದ್ರಿಂದ ಇದರಿಂದ ಅವ್ರು ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು.
ಈಗ ಫಾರ್ ಎಕ್ಸಾಂಪಲ್ ಈಗ ರೀಲ್ಸ್ ಮಾಡುವಂತ ವರುಣ್ ಆರಾಧ್ಯ ಅವರು, ಮಲ್ಲು ಜಮಖಂಡಿ ಅವರು, ಈ ತರ ಇರುವಂತ ಯೂಟ್ಯೂಬರ್ಸ್ ನ ನೀವು ಎನ್ಕರೇಜ್ ಮಾಡ್ತೀರಾ ಅವರು?
ನಾನು ಮಾಡ್ತೀನಿ ಅಂದರೆ ಹಳ್ಳಿ ಪ್ರತಿಭೆಗಳನ್ನ ಕರ್ಕೊಂಡೋಗಿ ಅವ್ರನ್ನ ಬೆಳೆಸಿರಿ ಅಂತ ಹೇಳ್ಕೊಂತೀನಿ.
ವರ್ಷ ಕಾವೇರಿ, ವರುಣ್ ರಾಜ ಇಬ್ರು ಹೋಗ್ತಾರೆ ಅಂತ ಇದೆ.
ಹಾಂ,
ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಒಳ್ಳೇದೇ, ಹೋಗ್ಬೋದು. ಇಬ್ಬರನ್ನು ಒಳ್ಳೆ ಬೆಳೆದವ್ರೆ, ಚೆನ್ನಾಗಿ ಹೆಸರು ಮಾಡವ್ರೆ, ಹೋದ್ರೂ ಒಳ್ಳೇದೇ. ಅಂದ್ರೆ ಅಲ್ಲೋಗಿ ಆಚೆ ಯಾವ ಥರ ಇದ್ರು ಅಲ್ಲಿ ಆ ಥರ ಇರಬಾರ್ದು ಅಂತ ನಾನು ಕೇಳ್ತೀನಿ.
ನಿಮ್ಗೆ ಯಾವ ಸೀಸನ್ Bigg Boss ಇಷ್ಟ?
ನನಗೆ 9 ಅಂದ್ರೆ ಇವ್ರು ಇದ್ರಲ್ಲ ಅವರು ಪಾವಗಡ ಮಂಜು, ಆ ಸೀಸನ್ ಅಂದ್ರೆ ನಂಗೆ ತುಂಬಾ ಇಷ್ಟ.
ಯಾರು ಇಷ್ಟ ನಿಮ್ಗೆ? ಇವಾಗ ಮತ್ತೆ ಅವ್ರೇನಾದ್ರು ಹೋದ್ರೆ ನಿಮ್ಗೆ ಯಾವ ತರ ಅನ್ಸುತ್ತೆ?
ಅವ್ರ ಹತ್ರ ಎಲ್ಲ ಗೊತ್ತಿದ್ದ ಎಲ್ಲ ಎಲ್ಲ ನೋಡ್ಕೊಂಡ್ ಬಂದಿದ್ದಾರೆ. ಅಲ್ಲಿ ಯಾವ ಥರ ಇರಬೇಕು ಅಂತ ಮೆಚೂರ್ ಐತೆಲ್ಲ, ಚೆನ್ನಾಗಿ ಆಟ ಆಡ್ತಾರೆ, ಎಲ್ಲ ತಿಳ್ಕೊಂಡಿದ್ದಾರೆ ಅಂತ ಅನ್ಕೊಂಡು.
ಇವತ್ತು Bigg Boss ಪ್ರೆಸ್ ಮೀಟ್ ಆಯ್ತು, ನೋಡಿದ್ರ?
ಹಾ
ಈ ರಿಷಬ್ ಶೆಟ್ಟಿ ಅವ್ರು ಮಾಡ್ತಾರೆ ಅಂತ ಇತ್ತು.
ಹಾ.
Sudeep ಸರ್ ಇಲ್ಲ ಅಂತ ಅಂದಿದ್ಕೆ ನಿಮ್ಗೆ ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
Sudeep ಸರ್ ಇಲ್ಲ ಅಂದ್ರೆ Bigg Boss ನಡೆಯಲ್ಲ ಸರ್. ಆ Bigg Boss ಯಾರ ಕಣ್ಣಿಗೆ ಕಾಣಲ್ಲ, ಅವರೇ Bigg Boss ಅಲ್ಲಿ. ಅವ್ರಿದ್ರೇನೆ Bigg Boss ಅಂತ ಕಳೆ ಇರೋದು. ಹೆಂಗ್ ದೇವ್ರ ಗುಡಿಯಲ್ಲಿ ದೇವ್ರು ಹೆಂಗಿರುತ್ತದೆ, Bigg Boss ಮನೆಯಲ್ಲಿ ಅವರೇ ಇರ್ಬೇಕಂತ. ಅವ್ರಿಲ್ಲ ಅಂದ್ರೆ ಬಿಗ್ ಬಾಸೇ ಇಲ್ಲ, ಯಾರು ನೋಡೋದೇ ಇಲ್ಲ.
Thanks.
Thank you.
Thanks.